ಹಾಯ್, ಹಲೋ, ನಮಸ್ತೆ. ಇವತ್ತು ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಮಟನ್ ದೊನ್ನೆ briyani ಇದು ಹೇಗೆ ಮಾಡೋಣ ಅಂತ ನೋಡ್ಕೊಬರೋಣ. ಈಗ ಒಂದು ಕುಕ್ಕರ್ಗೆ ಇಲ್ಲಿ 1 kgಯಷ್ಟು ಮಟನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲೋಟ ಆದಷ್ಟು ನೀರು, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ 4ರಿಂದ 5 ವಿಸಲ್ ಬರುವ ಗಂಟ ಚೆನ್ನಾಗಿ ಇದನ್ನ ಕೂಗಿಸ್ಕೊಳ್ಬೇಕು. ಅಂದರೆ ಮಟನ್ ಆಗಿರೋದ್ರಿಂದ ಇದನ್ನ ಸಪ್ರೇಟಾಗಿ ಬೇಯಿಸ್ಕೋಬೇಕು. ಚಿಕನ್ ಆದರೆ ಸಪ್ರೇಟಾಗಿ ಬೇಯಿಸುವಂತಹ ಅಗತ್ಯ ಏನಿಲ್ಲ. ಅಷ್ಟರಲ್ಲಿ ಇಲ್ಲಿ ಒಂದು ಮಸಾಲೆ ರೆಡಿ ಮಾಡೋಣ. ಇದಕ್ಕೆ ಚಕ್ಕೆ, ಶುಂಠಿ, ಇದು ಕಲ್ಲುವು, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಶಾಯಿ ಜೀರಾ ಇವೆಲ್ಲನೂ ಹಾಕಿ ಇಲ್ಲಿ ಒಂದು ಬಾಣಲಿಗೆ ಇದೆಲ್ಲನೂ ಹಾಕೊಳ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಈಗ ಚೆನ್ನಾಗಿ ನೋಡಿ ಫ್ರೈ ಆಗ್ತಾ ಬರ್ತಾ ಇದೆ ನೋಡು. ಇದು ಸ್ವಲ್ಪ ಬಿಸಿ ಎಲ್ಲ ಇದು ಆರಬೇಕು. ಅದಕ್ಕೆ ಇದನ್ನ ಒಂದು ಪ್ಲೇಟ್ಗೆ ಈಗ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ದೊನ್ನೆ briyani ಅಂದರೆ ಯಾವಾಗಲೂ ಆಲ್ಮೋಸ್ಟ್ ಗ್ರೀನ್ಗಿರುತ್ತೆ. ಅದಕ್ಕೆ ಈಗ ಒಂದು ಗ್ರೀನ್ ಪೇಸ್ಟ್ನ ಮಾಡ್ಕೊಳ್ಳೋಣ. ಅದಕ್ಕೆ ಇಲ್ಲಿ ನಾನು 1 kgಯಷ್ಟು ಚಿಕನ್ಗೆ ಇಲ್ಲಿ ಒಂದು 10 ಹಸಿರು ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈಗ ಒಂದೇ ಒಂದು ಸ್ಪೂನ್ ಆಯಿಲ್ನ ಹಾಕಿ ಇದನ್ನು ಕೂಡ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ದೊನ್ನೆ ಬಿರಿಯಾನಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಅಂದರೆ ದೊನ್ನೆ briyani ಅಂದರೆ ಆಲ್ಮೋಸ್ಟ್ ಗ್ರೀನ್ ಕಲರ್ ಇರುತ್ತೆ. ಈಗ ಎರಡೂ ಕೂಡ ಮಸಾಲೆಗಳು ಆರಿದ ಮೇಲೆ ಇದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ಈಗ ಒಂದು ಪಾತ್ರೆಗೆ ಒಂದು 5 ಟೇಬಲ್ ಸ್ಪೂನ್ ಆಯಿಲು, ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಇಲ್ಲಿ ಸೇರಿಸಿದ್ದೀನಿ. ಈಗ ಇಲ್ಲಿ ಮಸಾಲೆ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ, ಶಾಯಿ ಜೀರಾ ಇದೆಲ್ಲನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಒಂದೇ ಒಂದು ಈರುಳ್ಳಿನ ಚೆನ್ನಾಗಿ ಸ್ಲೈಸಾಗಿ ಉದ್ದುದ್ದಕ್ಕೆ ಮಾಡಿ ಹಾಕಿದ್ದೀನಿ. ಅಂದರೆ ದೊನ್ನೆ ಬಿರಿಯಾನಿಗೆ ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ಜಾಸ್ತಿ ಅಗತ್ಯ ಇಲ್ಲ. ಅಂದರೆ ಇಲ್ಲಿ ಸ್ವಲ್ಪ ಮೈಲ್ಡಾಗಿ ಮಸಾಲೆ ಇರುತ್ತೆ ಅಷ್ಟೇ, ಅದಕ್ಕೆ ತುಂಬಾ ಫ್ಲೇವರ್ಫುಲ್ಲಾಗೂ ಇರುತ್ತೆ. ಅದಕ್ಕೆ ಒಂದೇ ಒಂದು ಈರುಳ್ಳಿ ಮತ್ತು ಇಲ್ಲಿ ಒಂದೇ ಒಂದು ಟೊಮೊಟೊವನ್ನು ಸೇರಿಸಿದ್ದೀನಿ. ಇಲ್ಲಿ ಚೆನ್ನಾಗಿ ಇದು ಸ್ವಲ್ಪ ಫ್ರೈ ಆಗಬೇಕು. ಈಗ ಫ್ರೈ ಆಗ್ತಾಯಿದೆ. ಈಗ ಫ್ರೈ ಆಗಿದ ಮೇಲೆ ಇದಕ್ಕೆ ಈಗ ಮಟನನ್ನು ನಾವು ಬೇಯಿಸ್ಕೊಂಡಿದ್ದೀವಲ್ವ, ಈಗ ಒಂದು 4 to 5 whistle ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಚೆನ್ನಾಗಿ ಈಗ ಮಟನ್ನು ಬೆಂದಿದೆ, ನೋಡ್ಬೋದು. ಈಗ ಚೆನ್ನಾಗಿ ಬೆಂದಿದೆ. ಇದನ್ನ ಇದಕ್ಕೆ ಈಗ ಸೇರಿಸಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ಬೆಂದಿರೋದ್ರಿಂದ ಮಟನ್ ಏನು ಬೇಯೋದು ಅಗತ್ಯ ಇಲ್ಲ. ಈಗ ನಾವು ರುಬ್ಬಿದಂತಹ ಮಸಾಲೆನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಸೇರಿಸಿ ಇದನ್ನು ಚೆನ್ನಾಗಿ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಇಲ್ಲಿ ಗ್ರೀನ್ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಗ್ರೀನ್ ಪೇಸ್ಟು ಇದೆಲ್ಲ ಸೇರಿಸಿ ಚೆನ್ನಾಗಿ ಈಗ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸಿದ್ದೀನಿ. ಅಂದರೆ ಮಸಾಲೆ ಇನ್ಯಾವುದೂ ಅಗತ್ಯ ಇಲ್ಲ. ಗರಂ ಮಸಾಲೆ 2 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಮತ್ತು ಇಲ್ಲಿ ಒಂದು ಸೇರು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸೇರಿಗೆ 8 ಲೋಟ ಥರ ನೀರು ಹಾಕಬೇಕು. ಆದರೆ ಒಂದು ಲೋಟನ ಸ್ಕಿಪ್ ಮಾಡಿ ನಾನು 7 ಲೋಟ ನೀರನ್ನು ಸೇರಿಸಿದ್ದೀನಿ, ಯಾಕಂದರೆ ಉದುದ್ರಾಗಲಿ ಅಂತ. ಮತ್ತು ಇಲ್ಲಿ ನಾನು ಇಲ್ಲಿ ಮಟನ್ದು ಫ್ಯಾಟ್ ಇತ್ತು, ಅದನ್ನ ಕೂಡ ಸೇರಿಸಿದ್ದೀನಿ. ಬಿರಿಯಾನಿಗೆ ಹಾಕಿದ್ರೆ ತುಂಬಾ ಟೇಸ್ಟು. ಮತ್ತು ಸ್ವಲ್ಪ ಕಸೂರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಮತ್ತು ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿನ ಹಾಕಿದ್ದೀನಿ. ಅಂದರೆ ಮಟನ್ ಸಾಂಬಾರು ಪುಡಿ ಇಲ್ಲ ಅಂತಂದರೆ ಧನಿಯಾ ಪುಡಿ 1 ಸ್ಪೂನು ಮತ್ತು ಚಿಲ್ಲಿ ಪೌಡ್ರ್ 1 ಸ್ಪೂನು ಕೂಡ ಆ್ಯಡ್ ಮಾಡ್ಬೋದು. ಮತ್ತು ಇಲ್ಲಿ ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಕುದಿ ಬರುವವರೆಗೂ ಕೂಡ ಚೆನ್ನಾಗಿ ಇಲ್ಲಿ ಹೈ ಫ್ಲೇಮಲ್ಲಿ ಕುದಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಕುದೀತಾ ಬರ್ತಿದೆ. ಈಗ ಇದಕ್ಕೆ ಒಂದು ಸೇರು ಅಕ್ಕಿನ ನೀಟಾಗಿ ನೀರಲ್ಲಿ ತೊಳೆದು ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ ಬಿರಿಯಾನಿ ನೀರಿಗೆ. ಈಗ ನೋಡಿ ಚೆನ್ನಾಗಿ 80% ಅಷ್ಟು ಚೆನ್ನಾಗಿ ಹೈ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಈಗ ನೋಡಿ ಆಲ್ರೆಡಿ ಆಗ್ತಾ ಬರ್ತಾ ಇದೆ. 70% ಅಷ್ಟು ಈಗ ಆಲ್ರೆಡಿ ಆಗಿದೆ. ಇನ್ನೊಂದು 5 ನಿಮಿಷ ಇದನ್ನ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಇಲ್ಲಿ ನೋಡಿ 90% ಅಷ್ಟು ಬೆಂದಿದೆ. ಈಗ 1 ಟೇಬಲ್ ಸ್ಪೂನ್ ತುಪ್ಪನ ಸೇರಿಸಿ ಡೈರೆಕ್ಟಾಗಿ ಇಡಬಾರ್ದು ಒಲೆಯಲ್ಲಿ, ಲೋ ಫ್ಲೇಮಲ್ಲಿ ಇಲ್ಲಿ ತವನ್ನ ಇಟ್ಟು ಆಮೇಲೆ ಬಿರಿಯಾನಿ ಪಾಟ್ನ ಇಟ್ಟಿದ್ದೀನಿ, ಯಾಕಂದರೆ ತಳ ಹಿಡಿಬಾರ್ದು ಅಂತ. ಈಗ ಲೋ ಫ್ಲೇಮ್ ಮಾಡಿ ಒಂದು 1/4 ಗಂಟೆ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ವೆಯ್ಟನ್ನು ಕಲ್ಲನ್ನು ಇಟ್ಟಿದ್ದೆ. ನೋಡಿ ಈಗ ಬಿರಿಯಾನಿ ಇಷ್ಟು ಚೆನ್ನಾಗಿ ಉದುದ್ರಾಗಿ ರೆಡಿಯಾಗಿದೆ. Mutton donne biryani, green colour mutton donne biryani ರೆಡಿಯಾಗಿದೆ. ನೋಡಿ ಸೂಪರ್ ಬಂದಿದೆ, ತುಂಬಾ ರುಚಿಯಾಗಿತ್ತು ಕೂಡ. ನೀವು ಒಂದ್ಸತಿ ಎಲ್ಲರೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ವಿತ್ ಮೊಸರು ಬಜ್ಜಿ ಜೊತೆ ಕೂಡ ತುಂಬಾ ಸೂಪರಾಗಿರುತ್ತೆ. ಟ್ರೈ ಮಾಡಿ.